ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡ್. ಅದು ನ್ಯೂ ಏನ್ರಿಪ್ಪ ಅಂದ್ರೆ ಬರ್ಮೋಡ ಮ್ಯಾಪ್ ಬಂದೈತಿ. ಅದ್ರಾಗಂತೂ ಕ್ಲಾಕ್ ಟವರ್ಗಂತೂ ಹಿಂಗ ಮಾಡ್ಯಾರಲ್ರಿ. ಆ ನೋಡೋಣ ಬರ್ರಿ ಏನನ್ನ ಕ್ಲಾಕ್ ಟವರ್ಗೆ ಇಳಿಯಾಕಾಗಿಲ್ಲ, ಪಿ ಕೆ ಇಳ್ದೇನಿ. ಆ ಸೋಲೋ ವರ್ಸಸ್ ಸ್ಕ್ವಾಡ್ ಹಚ್ಚೇನ್ ಬರ್ರಿ. ಮಕ್ಕಳು ಯಾರು ಎನಿಮಿ ಅಂತೂ ಕಾಣಕತ್ತಿಲ್ಲ. ಅಲ್ಲಿ ಹೋಗ್ಯಾರು, ಆ ಕಡೆ ಅದಾರ, ಒಟ್ಟು ಅದಾರ ಎನಿಮಿ. ಎಲ್ಲಿ ಹೋಗಿಲ್ಲ, ಒಟ್ಟು ಎನಿಮಿ ಅದಾರ. ನೋಡೋಣ ಬರ್ರಿ ಯಾರಿಗೆ ಯಾರು ಹೊಡಿತಾರ ಅನ್ನೋದು. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಭೂಯ ಹಾಕೈತಿ ಇಲ್ಲಿ ನೋಡೋಣ, ಲಾಸ್ಟ್ ತನಕ ನೋಡ್ರಿ. Let's go guys, ಈಗ ಎನಿಮಿ ಕಡೆ ಹೋಗೋಣ, ನೀವು ಇಂಟ್ರೋಗೆ ಎಂಜಾಯ್ ಮಾಡಿ ಬರ್ರಿ. ಸೊ ಗೈಸ್, ಇಲ್ಲಿ ಭಾಳ ಜನ ಎನಿಮಿ ಇಳ್ತಾರ್ರಿ, ನಿಮಗೆ ತೋರಿಸ್ತೀನಿ. ಇಲ್ಲಿ ಮ್ಯಾಲ ನೋಡು ಮಾರ, ಇಲ್ಲಿ ಮ್ಯಾಲ ಹದ್ದರಂತೂ ನನ್ನ ಚಡ್ಡಿ ಹರಿದು ಹನ್ನೆರಡು ಮಾಡ್ತಾರು ಮಾರ. ಯಪ್ಪ ಇಲ್ಲಿ ನೋಡು ಇಲ್ಲಿ, ಏ ಭೈ ಇಲ್ಲಿ ಪೂರ ಸ್ಕ್ವಾಡೇ ಐತ್ರಿ ಗೈಸ್, ನೋಡ್ಕೊಂಡು ಆಡ್ಬೇಕು ನಾ, ಇಲ್ಲ ಅಂದ್ರೆ ನಂದು ಹರಿದು ಹನ್ನೆರಡು ಮಾಡ್ತಾರ್ರಿಪ್ಪ ಇವ್ರ. ಅಬ್ಬಾ ಈಗ ನಮ್ದು ಫಸ್ಟ್ ಖಾತಾ ಓಪನ್ ಆಗೈತೆ ಬರ್ರಿ. ಇಲ್ಲಿ ಇಲ್ಲೊಬ್ಬ ಅದಾನ್ರಿಪ್ಪ ಎನಿಮಿ. ಹಾ ಇವಂಗ ಹೊಡ್ಯಾಕತ್ತಾಗ ಹೊಡ್ಯಾಕತ್ತೇನಿ, ರಿಕಾಯಿಲ್ ಮೇಲೆ ರಿಕಾಯಿಲ್ ಆಗತೈತ್ರಿ. ಏನು ಏನು ಹೆಡ್ ಶಾಟ್ ನಂದು ಒಂದು ಸೆನ್ಸಿಟಿವಿಟಿ ಹಾಳಾಗಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಆಗೈತಲ್ಲ ನಂದು ಲೈಫ್ನಾಗ.
ಆಯಿತು, ಆಮೇಲೆ?
ಬಾ ಬಾ ಕರೇನ್ರಿಪ್ಪ, ಅಯ್ಯೋ ನುಬಡಾಕತ್ತನ ಆಗೇನ್ ನೋಡ್ರಿ ಗೈಸ್. ನಾ ಕರೇನ್ ಬೇಕಂದ್ರೆ ಹಾ ನೀವು ಹೇಳೋದೇನು ತಪ್ಪಲ್ರಿ ಗೈಸ್, ನಾನು ನುಬಡಾನಾಗೇನ ನೋಡ್ರಿ. ಯಾಕಂದ್ರೆ ನಾನು ಸೆನ್ಸಿಟಿವ್ ನೋಡ, ರಿಕಾಯಿಲ್ ಮೇಲೆ ರಿಕಾಯಿಲ್ ತಗೋ ಒಂದ್ರ ಬುಲೆಟ್ ಬರೀ ಮಾರ. ಬಾ ಐವತ್ತೊಂಬತ್ತು ಬಡ್ದಿಲ್ಲ ಮಾರ ಪುಣ್ಯಕ್ಕ ಬಾ. ಅಯ್ಯೋ ನಾ ಆದ್ರ ಬಡಿತೇನ್ ಮಾಡಿದ್ದು ಕಕ್ಕ, ಹಾ ನೀ ಆದ್ರ ಬಡಿತಿಲ್ಲ ಅಂತ ಮಾಡಿದ್ದು ನೋಡಪ್ಪ ನಾ ದೇವ್ರಾಣೆ. ಏನು ಮಾರ ಹಿಂಗ ಆಗತೈತ್ರಿ ಗೈಸ್. ಏ ಬರ್ತಿಲ್ಲೋ ಭೈ, ನೀ ಒಂದ್ ಐವತ್ತೊಂಬತ್ತು ಬಿದ್ದಿತ್ತಕ್ಕ ಏನು ಮಾರ, ನೀ ಹೀಲ್ ಹಾಕಿಲ್ಲೋಪ. ಛೀ ಬ್ರೋ, ಛೀ ಬ್ರೋ, ಬ್ರೋ ಯಾಕ ಬ್ರೋ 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 ಓಯ್ ಅಲ್ಲಿ ಲಿ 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 ಬಾರೋ ಓರ್ ಪಿಸ್ರೆ ಬಾ ಇಲ್ಲಿ ಬಾ. ಹ್ಮ್ ಬಾ ಬಾ ಬಾ. ಹ್ಮ್ ಎಲ್ಲಿ ಬರ್ತೀಪ್ಪ? ಈ ಕಡೆ ಬರ್ತೀವಿ ಆ ಕಡೆ ಬರ್ತಿ ಹೇಳಿ. ಈ ಕಡೆ ಬಂದ್ರು ಹೊಡೆದ ತಿಂತಿ, ಆ ಕಡೆ ಬಂದ್ರು ಹೊಡೆದ ತಿಂತಿ, ಒಟ್ಟು ಹೊಡೆದ ತಿನ್ನುವುದ ಬಂದ್ರ ಮುಗಿತ್. ಏ ಭೈ ಓಡ್ ಹೊಂಟಾನು. ಏ ಎಲ್ಲಿ ಎಲ್ಲಿ ಏ ಭೈ ಕಕ್ಕ ಎಲ್ಲಿ ಎಲ್ಲು ಎಲ್ಲು ಹೆಟ್ ಬೀಳು ಹೆಟ್ ಬೀಳು.
No comments, no comments.
ಯಪ್ಪ ಇದೇನ್ ಗೇಮು ಮಾರ, ಎಲ್ಲ ಬಾಡಿ Body body.
Double takedown.
ಛೀ ಬ್ರೋ ಏನ್ ಮಾಡಾಕ್ತೇನೋ ನಾ, ಏನ್ ಗೇಮ್ ಪ್ಲೇ ಹೊಂಟೈತೋ ನಂದು. ಛೀ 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 ನರಿ ಛೀ ಹೇ ಛೀ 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 ಏನು ಹೊಂಟೈತ್ ಗೇಮ್ ಪ್ಲೇ ನಂದು. ಯಪ್ಪ ಇಲ್ಲಿ ಎರಡು ಕಿಲ್ ಆಗೈತೆ ಬರ್ರಿ ಗೈಸ್. ಲಾಸ್ಟ್ ಮೂವತ್ತು ಮಂದಿ ಉಳ್ದಾರಲ್ರಿಪ್ಪ. ಏನು ಬರ್ಮೋಡ ಮ್ಯಾಪ್ ರೀ ಇದು, B R rank heroic one star ಲಾಬ್ಯಾಗು ಇಂಥ ಖೋಂಡಾ ಲಾಬಿ ಬಂದೈತಂದ್ರ ನೀವ ತಿಳ್ಕೊರಿ. ಫ್ರೀ ಫೈರ್ ಭಾಳ ಹೊಲಸಾಗೈತ್ರಿ ಗೈಸ್. ಬರ್ತಾ ಬರ್ತಾ ಕಾರ್ಟೂನ್ ಗೇಮ್ ಅನ್ನತ್ತಾರ ಹುಡುಗರೆಲ್ಲ, ಹಂಗಾಗ ಮಾಡತ್ತಾನ್ರಿ ಇವನು. ಅವ್ನು ಡೆವಲಪರ್ ಅಂತೂ ಹೊಟ್ಟಿಗೆ ಅನ್ನ ತಿಂತಾನೆ, ಹೇಲ್ ತಿಂತಾನೆ, ನನಗಂತೂ ತಿಳಿಯತ್ತಿಲ್ರಿ ಗೈಸ್. ಒಮ್ಮೊಮ್ಮೆ ನೆಟ್ವರ್ಕ್ ಇರುದಿಲ್ಲ ಇವ್ರದ್ದು, ಏನು ಪ್ರಾಬ್ಲಮ್ಮು. ಹೇ ಬಾ ಬಾ ನಾನು ನೋಡಿದೆ ರೀಪ, ಇಂಥದ್ದು ನೋಡಿಲ್ ಬಿಡ್ರಿ. ಹಾಂ ಸೊ ಬರ್ರಿ ಗೈಸ್, ಮುಂದಿಲ್ಲಿ ಎರಡು ಎರಡು ಎನಿಮಿ ಅದಾರ ಲಿಟ್ರಲಿ ಎರಡು ಮೂರು ಎನಿಮಿ. ಏ ತಡಿಯೋ ನಾ ಬಂದೇನು ತಡಿಯೋ ಮಾರಾಯ. ಏ ಏ ಬೈ ಬೈ ಏ ಬೈ ಬೈ ಕಿಲ್ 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 ನಂದ ಕಿಲ್ ನಂದ ಕಿಲ್ ಒಪ್ಪಿ ಬಾರು ಬಾರು ಬಾರು, ನಂದು ಒಂದು ಕಿಲ್ ಬಂತು. ಆಹಾ ಆಹಾ ಓ ಓ ಓ ಓ ಬಾರೋ ಸಾಯು ಮಾಮ. ಏ ಇವಂಗ್ ಡ್ಯಾಮೇಜ್ ಕೊಟ್ಟಿಲ್ಲೇನೋ ಅವಾಗ ಹೊಡೆದ ಏನು ಮಾರ, ಡ್ಯಾಮೇಜ್ ಕೊಡುದಿಲ್ಲಲ್ಲ ಮಾರ್ಯ, ಎಲ್ಲ ನಾನು ಕೊಟ್ಟು ಸಾಯ್ಲೇನು ಅವ್ರಗ. ಯಪ್ಪೋ ನೂರು ಡ್ಯಾಮೇಜ್ ಕೊಟ್ರು ಮತ್ತೆ ಸಾಯ್ತಿಲ್ಲಲ್ಲ ಇವ. ಅಲ್ಲಿ ಇಲ್ಲಿ ಏ ಇಬ್ರದಾರ ಇವ್ರೆ ಬ್ರೋ, ಇಬ್ರದಾರ. She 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 bro, ನನ್ ಕೊಂದ ಹೋಗಿದಾರ ಇವ್ರೆ. ಏ ಕಾಕಾ ಮಾಮ ಯಾಕೋ ಬೈ, ಕಾಕಾ ಮಾಮ ಒಂದ ಕಡೆ ಕೂಡಿರಲ್ಲ ಇವತ್ತು ಯಾಕೋ? ಅಲ್ಲೇ ಇಬ್ರು ಒಂದ ಒಂದ ಕೂಡ ಹೊಡ್ಯಾಕ್ ಟ್ರೈ ಮಾಡತ್ತೀರಿ ನನಗೆ. ಆಗುದಿಲ್ಲ ಆಗುದಿಲ್ಲ, ಹಾಗರಿಲ್ಲ ಮಗನ, ಹಾಗರಿಲ್ಲ. ಸಣ್ಣ ಇದ್ದಾಗ ಸ್ವಂತ ಇಪ್ಪತ್ನಾಲ್ಕು ಗಳಿಸಿ ನೀ ಮುಕ್ಳ್ಯಾಗ ಹಾಕೋ ಬರ ಬರ್ರಿ ಬಾರ. ಏ ಬೀಳುವ ಹೆಡ್ಶಾಟ್. ಏ ಬೈ ಒಬ್ಬ ಫೈಜಾನ್ ಯಾಕೋ ಬಾಯಿ, ಆ ಹೆಡ್ಶಾಟ್ ಎಲ್ಲಿ ಹೊಂಟಿತ್ತಂದ ಇಸ್ಕಿ ಮಾಕಾ ಫ್ರೀ ಫೈರ್. ಒಂದಿಟ್ಟು ಸೆನ್ಸಿಟಿವಿಟಿ ಹಾಳಾಗಿದ್ದಕ್ಕೆ ಇಟ್ಟು ತ್ರಾಸ ಆಗೈತಂದ್ರ. ಲೇ ಇವು ನೋಡು ಬಾಡ್ಯಾ, ಊರು ಬಾಡ್ಯಾ ನೋಡೇ ಇಲ್ಲ ಅಂತ ತಿಳ್ಕೊಂಡ ನೀವ. ಇಸ್ಕಿ ಮಾಕ ಲೇ ಲೇ. ಹಾ ನಿಮ್ಮ ಅವನ್ ನೀನ ಬಂದೆ ತಡಿ ಬಾಡ್ಯಾ. ಓ ಆ ಓಡ್ ಹೊಂಟಾನಲ್ಲು. ಏ ಭೈ ಐವತ್ತು ಐವತ್ತು ಐವತ್ ನಾಲ್ಕು ಸಲ ಹೊಡೆದ್ರೆ ಎರಡ್ ನೂರ ಆಗ್ತಿತ್ತು. ಅದಾಗ ಐವತ್ತೈದು ಐವತ್ತೈದು ಎರಡ್ ಸಲ ಬಿದ್ದಿತ್ತು, ಎರಡ್ ನೂರ ಹತ್ತು. ಅವ್ವಾ ನನಗೆ ಯಾಕೆ ಓ ಫ್ರೀ ಫೈರ ನಿನ್ನ ನಿನ್ನ ಬಾಡ್ಯಾನ ಮಗನಲ್ಲಿ. ಹಾ ಶಬೀರ್ ಚಿನಾಲ್ಕೆ ಯಾಕಲೇ ಬೈ? ಹಾ ನಾನ ಸಿಗ್ತೇನೆ ಲೇ ಮಂಗ್ಯ ಮಾಡಕ್ ನಿನಗ. ಲೇ ಲೇ ಬೈ ಯಾಕ್ಲೇ ಫ್ರೀ ಫೈರ್ ಒಟ್ಟಿಗ ನಾ ಇವ್ ಎಲ್ಲಿ ಹೋದಾರ ಇವ? ಏ ಭೈ ಏ ಭಾಯ್ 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 ಏ ವಾ ಯವ್ವ ಎಡ್ ಬೀಳುವ ಒಪ್ಪಿ. Kaushik bro tata bye bye good bye ಹೇಳ್ಕೊಂತ. ಚಿನ್ನ thank you ಚಿನ್ನ, ಲವ್ you ಚಿನ್ನ, ಈತ ಕಿಲ್ ಕೊಟ್ಟಿದ್ದಾಗ thank you ಚಿನ್ನ. ಒನ್ ಟೀಮ್ ವೈಪೌಟ್ ಮಾಡಿದೆ ಬರ್ರಿ ಗೈಸ್ ಪೀಕ್ನಾಗ. ಇಲ್ಲಿ ಐದು ಕಿಲ್ ಆಗೈತಿ, ಹತ್ತೊಂಬತ್ತು ಜನ ಇನ್ನೂ ಅಲ್ಲ ಅದಾರ. ಏನಾಕೈತಿ ನೋಡು ಬರ್ರಿ. ಸೊ ಗೈಸ್ ಇಲ್ಲಿ ನಾ ಇಲ್ಲಿ ಎಲ್ಲಿ ಹೊಂಟಿದ್ದಪ್ಪ ಅಂದ್ರೆ ಅಯ್ಯೋ ಅಯ್ಯೋ ಇಷ್ಟಿ ಮಾಕ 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 ಒಪ್ಪಿ. ಇಲ್ಲಿ ಎಸ್ ವಿ ಡಿ ಸಿಕ್ಕೈತ್ರಿ ಗೈಸ್ ನಮ್ಗೆ. ಅಲ್ಲಿ ಡ್ರಾಪ್ ಲೂಟ್ ಹೊಡೆದ್ವಿ, ಬಟ್ ಏ ರಿವೈವ್ ಮಾಡಕ್ ಬಂದ ಅಂಟಿ ಅಂಟಿ ಬೇ ರಿವೈವ್ ಮಾಡಿದಲ್ಲೋ ಥೂ. ಆ ಬಂದ್ ಬಂದ್ ಕಿಲ್ ಬಂತ್ ಕಿಲ್ ಬಂತ್. ಅಭಿ ಅಭಿ ನೀನ್ ಯಾಕೋ ರಿವೈವ್ ಆಗ್ಲಿಲ್ಲ ನೀ? ಹಾ ನೀ ಹಾಕಿ ಅಂತ ನಾ ಭಾಳ ವೇಟ್ ಮಾಡಿದ್ದೆ, ಬಟ್ ನೀ ಆಗ್ಲಿಲ್ಲ ಅಭಿ. ನಿನ್ನ ನಶೀಬ್ ಗಾಂಡೋಯ್ತು Abhi. Abhi Abhi I love you Abhi. ಏ ಅಂಟಿ ಎಲ್ಲಿ ಓಡೊಂಟಿ ಬೇಕು ಅಂಟಿ? ಆ ಇಸ್ಕಿ ಮಾಕ ಯಾಕವ್ವ ಯಾಕ ಬೇ ಒನ್ ನೈಂಟಿ ಸೆವೆನ್ ಬಿದ್ದೈತವ್ವ. ತಗೋ ಮತ್ತೊಂದು ಟೀಮ್ ಏರ್ಪೋರ್ಟ್ ಇನ್ನೂ ಹತ್ತೊಂಬತ್ತು ಜನ ಅದ ಬರ್ರಿ ಗೈಸ್. ಇಲ್ಲಿ ನಮ್ದು ನುವಾ ಫೋರ್ ಲೆವೆಲ್ ಎಷ್ಟು ಏನು ಓ ಎಸ್ ಬಿಡಿ ಬಾಯ್ ಲೂಟ್ ಅಂತೂ ಮುಕ್ಕಳರಿ ಆಗೈತೆ ಬರ್ರಿಪ್ಪ. ಎಸ್ ಡಿ ಬಾಯ್ ಸಿಕ್ಕೈತಿ ಬುಯ ಮಾಡೋದು ಈ ಸಲ. ಏಳು ಕಿಲ್ ಆಗೈತೆ ಬರ್ರಿ. ಸೊ ಗೈಸ್ ಇಲ್ಲಿ ಹೊಳ್ಳಿ ನಾ ಫ್ಯಾಕ್ಟ್ರಿಗೆ ಬಂದೆ, ಬಟ್ ಎನಿಮಿ ಅದಾರ್ರಿ ಇಲ್ಲಿ. ಓ ತಡಿಯೋ ತಡಿಯೋ ತಡಿಯೋ, ಇಲ್ಲೇ ನೋಡು. ಹಬ್ಬ ಒಂದ್ ನಾಲ್ಕು ಒಂದ್ ನಾಲ್ಕು ಇವು ಗಾಡಿ ತಡಿಯೋ ಅವ್ನ ಅಯ್ಯೋ ಯಾಡ್ಕೊಳ ನನ್ ಕಿಲ್ಚೋರಿ ತಗ್ಗೋ ನೋವುನಿಲಿ ಬಾಯಿ ಯಾಕ್ಲಿ ನನ್ ಕಿಲ್ ಚೋರಿ ಮಾಡಿದಾರು ಯವ್ವ, ನನ್ ಕಿಲ್ ಚೋರಿ ಬೇ. ಇವ ಹಡ್ಕಟ್ ಬಾಡ್ಯಾ ಊರ ಹಲ್ಕಟ್ ಬಾಡ್ಯಾಲಿ ಯಾರ್ಲಿ ಓಲೆ ಬಿಟ್ರಿ ಗಾಯ್ಸ್. ಒಂದ್ ಕಿಲ್ ಚೋರಿ ಆಗೈತಿ, ನಾ ಹತ್ತು ಜನ ಕಿಲ್ ಚೋರಿ ಮಾಡ್ತೇನೆ, ಒಬ್ರದ್ ಮಾಡ್ಯಾರ ಪಾಪ. ಯಾ ಹುಡುಗರ. ಏ ಅಕ್ಕ ಏ ಸಾಯ್ಬೆ ಅಕ್ಕ ನಿಮ್ಮ ಅವನು ಒಬ್ಬ ಒಂದ್ ಕಿಲ್ ಬಂತ. ಏ ಬಾಯ್ ಆದ್ರ ಕಿಲ್ ಕೊಡ್ರು ಮಾರ, ನನ್ ಎದಕ್ಕೆ ಹಿಂಡಾತಿರೋ ಮಾರ. ಈ ಕಡೆ ಒಬ್ಬ ಬಂದ, ಆ ಕಡೆ ಒಬ್ಬ ಬಂದ. ಓಯ್ ಪ್ಲಾನ್ ವರ್ಕ್ ಮಾಡತ್ತಾರ ಇವ್ರು ನನಗೆ ಹೊಡ್ಯಾಕ. ಇಲ್ಲೋ ಬಾದಾನ ಅಲ್ಲೋ ಬಾದಾನ. ಅರೆ ಅರೆ ರೇ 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 ರೇ, ನಿನ್ನ ಹಾಟ್ಯಾ ಬಾಡ್ಯಾ, ಊರ ಹಾಟ್ಯಾ ಬಾಡ್ಯಾ. ಹಾ, ನನಗೆ ಹೊಡೆದು ಇಷ್ಟು ದೊಡ್ಡ ಪ್ಲಾನ್ ಹಾಕ್ತಿ ಅಲ್ಲಿ ಹಲ್ಕಟ್ ಬಾಡ್ಯಾ. ಬಂದೆ ತಡಿ ಶಬೀರ, ನೀ ಶಬೀರಪ್ಪ ಶಬೀರ್. ಹಾ, ಬಿ ಪಿ ಲವರ, ಯಾ ಲವರ, ಬಿ ಆರ್ ಲವರ ನೀ ಬಿ ಓಯ್ ಯೋ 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 ಆ B K lover, sorry sorry ಬಾರ ಯವ್ವ ಬಿ ಕೆ ಲವರ. ನೀ ಲವರ್ ಕಡೆ ಹೋಗಿ ಸೆಟಲ್ ಆಗ್ಬಿಡವ. ನೀ ಬಿ ಅದಿಯೋ ಕೆ ಅದಿಯೋ ನನ್ಗೆ ಗೊತ್ತಿಲ್ಲ. ಆ ನೀ ಯಾರೋ ಇರ ಏನೋ ಇರ, ಒಟ್ಟು ಹೋಗಿ ಸೆಟಲ್ ಆಗ ಅಷ್ಟ ಮುಗೀತ. ಆ ಟಾಟಾ ಬಾಯ್ ಬಾಯ್ ಗುಡ್ ಬಾಯ್ ಹೇಳ್ಕೊಂತ ನಿನಗ ಇನ್ನೊಬ್ಬ ಅದಾನ್ರಿ ಗೈಸ. ಆ ಮುಂದಾದ ನೀವು ರಿವೈವ್ ಮಾಡಕ್ ಹೋದ ಇರ್ಬೇಕ್ರಿ ಇವ. ಅಲಾ ಶಬೀರ ಯಪ್ಪ ದೇವ್ರ. ಆ ಎಲ್ಲಿ ಪ್ಲೇಯರ್ಸ್ ಕಾಣ್ತಾರೋ ನನಗ ಈ ನಮನಿ ಡೇಂಜರ್. ರಿವೈವ್ ಮಾಡಕ್ ಹೋದವ ಅಲ್ಲ ಇವನವನು ಏನ್ ಬಂದೈತೋ ನನ್ನ ಬ್ಯಾನಿಯ ಯವ್ವ ಬೇ. ಬರ್ರಿ ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಎಷ್ಟಾಗೈತ್ರಿ ಗಾಯ್ಸ್? ಕಿಲ್ ಒಂಬತ್ತು ಕಿಲ್ ಆಗೈತಿ. ಓ ಯಾರು ಯಾರು ಇಳದ್ರು ಆ ಬಾರು ಬ ಆ ಏ ಕಡೆ ಗ್ಲೂವೆಲ್ ಗ್ಲೂವೆಲ್ ಹತ್ತು ಯಪ್ಪ, ಗ್ಲೂವೆಲ್ ಹತ್ತು ಮಾರ್ಯ. ಏನು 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 ಏ ಬೈ, ಯಾ ನಮನ್ ಡ್ಯಾಮೇಜ್ ಕೊಡತ್ತೀವಿ ನೀ, ಯಾ ನಮನ್ ಡ್ಯಾಮೇಜ್ ಕೊಡತ್ತಿ ಅಲ್ಲ ಇಷ್ಕಿ ಮಾಕಲಿ ಸಾಯ್ಲಿ. ಆ ಬಿ ಕೆ ಲವರ್ ಇನ್ನೂ ಹೋಗಿಲ್ಲ ನೀ ಲವರ್ ಕಡೆ ಹೆಂಗ್ ಹೋಕ್ಕಿ? ಹಾ, ನಿಮ್ ಟೀಮೇಟ್ ಹಚ್ಚಾಕತ್ತಾನ ಹಂಗ, ರಿವೈವ್ ಮಾಡಕತ್ತಾನ, ಬಡ್ಯಾಕತ್ತಾನ ಹಂಗ. ಹಾ, ಅದು ಶಾಪ್ರ ಮನಿಗ್ ತಗೊಂಡ್ ಹೋಗ್ರಿ. ಹಾ, ಒಂದ್ ಎರಡ್ ದಿವಸ ಇಟ್ಕೊಂಡ್ ತಗೊಂಬರ್ರಿ ಆ ಮನಿಗೆ. ಹಾ, ಏನ್ಲಿ ಬಾಡ್ಯಾನ ಮಕ್ಕಳ್ರೆ ತಿಳಿತೈತಿ ನಿಮಗ? ಒಟ್ಟಿಗೆ ಅನ್ನನ ತಿಂತಿರೋ ಹೇಲ್ ತಿಂತಿರ್ಲಿ? ಹಾ, ಬಾರಪ್ಪ ಯಾರ್ ಮತ್ತೆ ಈ ಯಾವಪ್ಪ ಎಲ್ಲ ಅದಾನು ರಿವಾ. ಆ ಬಾರ ಅಕ್ಕ ಅಕ್ಕ ಶಬೀರ ಅಕ್ಕ. ಓ ನಿನಗೂ ರಿವೈವ್ ಮಾಡ್ಯಾನ ಇವ ಹಲ್ಕಟ್ ಬಾಡ್ಯಾ. ಬರ್ರಿ ಇಲ್ಲಿ ನಮ್ದು ಹನ್ನೊಂದು ಕಿಲ್ ಆಗೈತಿ, ಇನ್ನು ಹನ್ನೊಂದು ಜನ ಅದಾರ. ಬರ್ರಿ ಏನಾಕೈತಿ ನೋಡುನ. ಸೊ ಗೈಸ್ ಈಗ ನಾ ಇಲ್ಲಿ ಎಲ್ಲ ಬಂದೇನಪ್ಪ ಅಂದ್ರೆ ಬಿಕಾಮ್ ಶಕ್ತಿ ಸೈಡ್ ಬಂದೇನೆ. ಯಾಕಂದ್ರೆ ಲಾಸ್ಟ್ ಝೋನ್ ಬಂದೈತಿ, ಎನಿಮಿ ಅಂತೂ ಒಬ್ರು ಕಾಣತಿಲ್ಲ. ಬಟ್ ಎನಿಮಿ ಓ ಬೈ ಆಫ್ಲೈನ್ ಹೋಗ್ಯಾನು. ಪುಣ್ಯ ಹಾತ್ಲಿ ಕಾಕ ನಿನಗೆ, ಪುಣ್ಯ ಹಾತ್ಲಿ, ನಂದ ಪುಣ್ಯ ಹಾತ್ಲಿ ನನಗ. ವಿವಿಡ್ ಬ್ರೋ ಹಿಂಗ ಒಂದ್ ಐದ್ ಸಲ ಸಿಗ್ ಬ್ರೋ ನಿನಗ. ನಿನಗ ನಿನ್ ಟೀಮೇಟ್ ಒಂದ್ ಐದ್ ಸಲ ರಿವೈವ್ ಮಾಡ್ಲಿ, ನನಗ ನೀ ಸಿಗ. ಆ ಜಾಲಿ ಜಾಲಿ ನಿನ್ ಜೋಡಿ ನಾನು ಜಾಲಿ ಜಾಲಿ ಆಗಿರ್ತೀನಿ. ಸೀದಾ ಪೀಕಿಗೆ ನಡುಂ ಬರ್ರಿ ಗೈಸ್, ಪೀಕ್ನಾಗ ಧಮಾಕ ಮಾಡುಂ ಬರ್ರಿ. ಆದ್ರ ಗೈಸ್ ಇಲ್ಲಿ ಪೀಕಿಗೆ ಬಂದ್ ನೋಡ್ತೇನೆ, ಲಾಸ್ಟ್ ಒಬ್ಬನ ಅದಾನ ಎನಿಮಿ. ಆ ಬಾಡ್ಯಾನ ಮಗ ಅಲ್ಲಿ. ಅವ್ವಾ ನನ್ ಯಾಕೆ ಬೈ ಖರೇನ್ರಿ ಗೈಸ್ ಇಷ್ಟ ಸ್ಲೋ ಕಿಲ್ ಆಗೈತಲ್ಲ. ಆದ್ರೂ ಹೊಸ ಅಪ್ಡೇಟ್ ಬಂದೈತ್ ಬರ್ರಿ, ಏನಾಗುದಿಲ್ಲ. ಆದ್ರ ನಾ ಕ್ಲಾಕ್ ಟವರಿಗೆ ಹೋಗಿಲ್ಲ, ಹಾ ಅಲ್ಲೇ ಮೇನ್ ಇರುದು, ಆದ್ರ ಅಲ್ಲೇ ಹೋಗಿಲ್ಲ. ಇರ್ಲಿ ಬರ್ರಿ, ನೆಕ್ಸ್ಟ್ ವಿಡಿಯೋನಾಗ ಪಕ್ಕಾ ಕ್ಲಾಕ್ ಟವರ್ ಹೋಗುನಂತ. ಆ ಏನಂದ್ರಿ ಬರ್ರಿ, ಅವಂಗ ಹೊಡ್ಕೊಂಡು ಹೋಗ್ಬಿಡಮ್ ಬರ್ರಿ ಗೈಸ್. ಏನು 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 ಏನ್ ಪ್ರೋತ್ಸಾಹ, ಹಂಗ ರಶ ಮಾಡತಾನಪ್ಪ ಜುಲ್ಕ್ಯಾ. Hi bro, hi bro bro. ಒಂದ ಬುಲೆಟ್ ಒಂದ ಬುಲೆಟ್ ಸತ್ತಿ ಸತ್ತಿ ಕಾಕ ಬರ್ರಿ. Richit bro hi bye bro, good night bro, take care bro. So video ಇಷ್ಟ ಆಗಂತ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಇಲ್ಲಿ ಮೂವತ್ತೇಳು ಪ್ಲಸ್ ಹದಿಮೂರು kill heroic lobby first star lobby ಬರ್ರಿ ಗೈಸ್. ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ ಅಲ್ಲಿ tata bye take care ಅನ್ಕೊಂಡು. Thanks for watching. Jai Karnataka.